ಕೆಂಪೇಗೌಡ ಪುತ್ಥಳಿ ಬಗ್ಗೆ, ಪ್ರತಿಮೆ ಇದ್ರ ಬಗ್ಗೆ ನೀವು ಹೈಕೋರ್ಟ್ಗೆ ಪ್ರಸ್ತಾವನೆ ಸಲ್ಲಿಸಿದ್ರಿ. ಅದು 22ಕ್ಕೇನೋ ಅರ್ಜಿ ಇತ್ತು ಅಂತ ಮಾಹಿತಿ ಇದೆ.
ಇವಾಗ ಏನಾಯ್ತು?
ನೋಡಿ, ಧರ್ಮ ಉಳಿಬೇಕು, ಅಧರ್ಮ ಅಳಿಬೇಕು. ಧರ್ಮನ ಹಾಳು ಮಾಡೋದಕ್ಕೆ ಇವತ್ತಲ್ಲ, ಕಾಲ ಕಾಲದಿಂದ ಅನೇಕ ಜನ ರಾಜ ಮಹಾರಾಜರು ಈ ದೇಶವನ್ನು ಹಾಳು ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆಂಗ್ಲರು ಇಂಡಿಯಾ ಎಲ್ಲರೂ ಸಹ ಈ ದೇಶವನ್ನು ಪೂರ್ಣವಾಗಿ ಮುಗಿಸೋಕೆ ಪ್ರಯತ್ನ ಪಟ್ಟಿದ್ದಾರೆ. ಆದರೂ ಸನಾತನ ಧರ್ಮ ಇದೆಯಲ್ಲ, ಅದು ಬಹಳ ಆಳವಾಗಿ ಆಳವಾಗಿ ಬೇರೂರಿದೆ. ಇದನ್ನು ಕೀಳಲಿಕ್ಕೆ, ಅಳಿಸಲಿಕ್ಕೆ, ಅದನ್ನು ಏನೂ ಮಾಡ್ತೀನಿ ಅದಕ್ಕೆ ಅದು ಅಸಾಧ್ಯವಾದ ಮಾತು. ಅದರ ವಿಚಾರಗಳನ್ನು ಮನಗೊಳ್ದಂಥವ್ರು, ಇತಿಹಾಸವನ್ನು ತಿಳ್ಕೊಳ್ದೆ ಅಂಥವ್ರು, ಅಥವಾ ಇತಿಹಾಸವನ್ನು ತಿಳಿದವರು ಹೇಳಿದಾಗ ಅದನ್ನು ಕೇಳಿಸ್ಕೊಳ್ಳೋಂಥ ಒಂದು ಆ ಆಲೋಚನೆ ಇಲ್ಲದಂಥ ವ್ಯಕ್ತಿಗಳು ಮಾಡುವಂಥ ಬದುಕಿದೆಯಲ್ಲ, ಅದು ಯಾವತ್ತೂ ಶ್ರೇಯಸ್ಕರ ಅಲ್ಲ. ಶ್ರೇಯಸ್ಸಾಗಬೇಕಾದ್ರೆ ಒಳ್ಳೇದು ಮಾಡು, ಅದು ಮುಂದೆ ಒಳ್ಳೇದಾಗುತ್ತೆ. ನೀನು ಕೆಟ್ಟದ್ದೇ ಮಾಡಿದ್ರೆ ಮುಂದೆ ಏನಾಗುತ್ತೆ? ಕೆಟ್ಟದ್ದೇ ಆಗುತ್ತೆ. ನಾವು ನಿಮಗೆ ಮಾಹಿತಿ ಹೇಳಿದ್ದೀವಿ, ಬೇಡ, ಆ ಜಾಗದಲ್ಲಿ ಕೆಂಪೇಗೌಡರಿರುವ ಜಾಗದಲ್ಲಿ ಸಾರ್ವಜನಿಕರಿಗೆ ಇರೋದೊಂದು ಮಾಗಡಿ ತಾಲೂಕಿನಲ್ಲಿ ಒಂದೇ ಜಾಗ, ಅದು ಉಳಿಬೇಕು. ಕೆಂಪೇಗೌಡರು ಯಾರು ಮಾಡದಂಥ ಕಾಲದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದೀವಿ. ಅದು ಬಂದು ಯಾರು ರೋಡಲ್ಲಿ ಇಕ್ಕಿಲ್ಲ, ಕಾನೂನುಬದ್ಧವಾಗಿ ಪುರಸಭೆಯ ಅನುಮತಿ ಪಡೆದು ಯಾವತ್ತು ಕೆಂಪೇಗೌಡರ ಪುತ್ಥಳಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ದೀವಿ. ಆ ಒಂದು ವಿಷಯದಲ್ಲಿ ಬೇಡ ಅನ್ನುವಂಥ ಮಾತನ್ನು ಮಾಧ್ಯಮದ ಮುಖಾಂತರ ನಮ್ಮ ಎಲ್ಲರ ಜೊತೆಯಲ್ಲಿ ನಾವು ಚರ್ಚೆ ಮಾಡಿದಾಗ ಅದೊಂದು ಘಟನೆ ಹೇಳಿದ್ವಿ. ಆದರೂ ಏನಾಯಿತು, ಕೆಂಪೇಗೌಡರ ಕಂತಕ ಮುಚ್ಚುವಾಗ ತಡೆದ್ರು. ನಾನು ಇನ್ನೂ ಏನು ಮಾಡೋಕ್ಕಾಗಲಿಲ್ಲ. ಕೆಂಪೇಗೌಡರು ಏನು ಮಾಡ್ಬೋದು ಕೃಷ್ಣಪ್ಪನವ್ರಿಗೆ ಅಂದರೆ, ಇವಾಗ ಕೃಷ್ಣಪ್ಪವ್ರದ್ದು ಅದೇ ಒಂದು ಶಕ್ತಿ ಇದೆ. ಆ ಶಕ್ತಿ ಎಲ್ಲಿದೆ ಅಂದರೆ ಕೆಂಪೇಗೌಡರ ಹತ್ರ ಇದೆ. ಆ ಕೆಂಪೇಗೌಡರ ಶಿಲೆನ ಕಿತ್ಬಿಟ್ರೆ ಕೃಷ್ಣಪ್ಪನ ಅಸ್ತಿತ್ವ ಹೋಗ್ತದೆ ಅನ್ನುವಂಥ ಭಾವನೆಯಲ್ಲಿ ಮಾಡಕ್ ಹೊರಟಿದ್ದಾರೆ. ಅಸ್ತಿತ್ವ ಹುಟ್ಟಿದಾಗ ಬರಬೇಕು. ಇದೆಲ್ಲ ಬೆನ್ನಿ ಕಟ್ಕೊಂಬರೋದಕ್ಕಿದೇನು ಬ್ಯಾಗ್ ಅಲ್ಲ, ಇಲ್ಲ ಯಾರೋ ಕೊಟ್ಟಿದ್ದ ಬುತ್ತಿ ಅಲ್ಲ. ಅದು ಕರ್ಮ, ಧರ್ಮ ಮತ್ತು ಪ್ರಾಮಾಣಿಕ ನಿಷ್ಠೆ ಅವ್ರಿಗೆ ಇರಬೇಕು. ಹಾಗಾಗಿ ಕೆಂಪೇಗೌಡರ ಶಿಲೆಯನ್ನು ಯಾವುದೇ ಕಾರಣಕ್ಕೂ ಬದಲಾವಣೆಗೆ ಅವಕಾಶ ಇಲ್ಲ. ಸ್ಟೇ ಇನ್ನೂ ಏನೂ ಆಗಿಲ್ಲ, ಕೋರ್ಟಲ್ಲಿದೆ. ಅದು ಯಾವುದೇ ಕಾರಣಕ್ಕೂ ಬದಲಾವಣೆ ಆಗಲ್ಲ. ಸತ್ಯ ಉಳಿಬೇಕಲ್ಲ, ಅದನ್ನು ನಾನು ಪ್ರಾಮಾಣಿಕವಾಗಿ ಅದೇ ಪಾರ್ಕಲ್ಲಿ ಅಲ್ಲೇ ನಮ್ಮ ಕೆಂಪೇಗೌಡರನ್ನ ಉಳಿಸ್ಕೊಳ್ಳುವಂಥ ಶಕ್ತಿ ದೇವರು ನನಗೆ ಕೊಟ್ಟಿದ್ದಾನೆ, ಉಳಿಸ್ಕೊತೀನಿ ಅಂತ ನನಗೆ ಭರವಸೆ.